ಆತ್ಮೀಯ ರೈತ ಬಾಂಧವರು ಎಲ್ಲರಿಗೂ ನಮಸ್ಕಾರ. ಸಿಹಿ ಸುದ್ದಿ ಏನೆಂದರೆ, ಕಳೆದ 2 ದಿನಗಳಿಂದ ರೈತರ ಖಾತೆಗೆ ಬರಗಾಲ ಪರಿಹಾರ ಜಮಾ ಆಗ್ತಿದೆ ಹಾಗೂ ಜಮಾ ಆಗಿರುವುದನ್ನು ಆನ್ಲೈನ್ನಲ್ಲಿಯೇ ಚೆಕ್ ಮಾಡಿಕೊಳ್ಳಬಹುದು. ಹಾಗೂ ಕೆಲವೊಬ್ಬರಿಗೆ ಖಾತೆಗೆ ಜಮಾ ಆಗಿದೆ, ಆದರೆ ಪೋರ್ಟಲ್ನಲ್ಲಿ ಯಾವುದೇ ರೀತಿ ಅಂಕಿ ಅಂಶಗಳು ತೋರಿಸುತ್ತಿಲ್ಲ. ಸೊ ಈಗ ಒಬ್ಬರು ರೈತರು ನಮಗೆ ಕೇಳಿರುವ ಹಾಗೆ ನಾವು ಏನು ಮಾಡೋಣ ಅಂತಂದರೆ, ಅವರು ಒಂದು FIDಯನ್ನು ನಮಗೆ ನೀಡಿದ್ದಾರೆ. ಅದನ್ನು ಯೂಸ್ ಮಾಡಿಕೊಂಡು ಅವರಿಗೂ ಸಹ ಪರಿಹಾರ ಪೇಮೆಂಟ್ ಬಂದಿಲ್ಲ, ಕಳೆದ 2000 ರೂಪಾಯಿಗಳು ಕೂಡ ಬಂದಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಏನು ತೊಂದರೆ ಆಗಿದೆ ಅಂಥೇಳಿ. ಮೊಟ್ಟ ಮೊದಲಿಗೆ ನಾವು ಪರಿಹಾರ ಪೇಮೆಂಟನ್ನು ಚೆಕ್ ಮಾಡಬೇಕಾದ್ರೆ ನಾವಿಲ್ಲಿ ಪರಿಹಾರ ಪೇಮೆಂಟ್ ಅಂತೇಳಿ ನಾವು ಕ್ಲಿಕ್ ಮಾಡಬೇಕು. ಓಕೆ, ನಾವು ಪರಿಹಾರ ಪೇಮೆಂಟ್ ಅಂತೇಳಿ ಕ್ಲಿಕ್ ಮಾಡಿದ್ವಿ. ಈಗ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸರ್ಚ್ ಮಾಡಬೇಕು. ನಾವೀಗ ಇಲ್ಲೊಂದು ನಮಗೆ ಮೊದಲನೇದಾಗಿ ಲಿಂಕ್ ಬರುತ್ತೆ, ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ. ಈ ಥರ ಬಂದ ನಂತರ ಇಲ್ಲಿ ಭೂಮಿ ಆನ್ಲೈನ್ ಪರಿಹಾರ ಹೋಮ್ ಇದೆ, ವರ್ಕ್ ಫ್ಲೋ ಇದೆ, ಫೀಚರ್ಸು, ಅಬೌಟು, ಪೇಮೆಂಟ್ ಪ್ರೊಸೆಸ್ಸು ಎಲ್ಲ ಇದ್ದಾವೆ. ಇದರಲ್ಲಿ ನಾವು ಏನು ಕ್ಲಿಕ್ ಮಾಡ್ತೀವಿ ಅಂತಂದರೆ ಪೇಮೆಂಟ್ ಪ್ರೊಸೆಸ್ ಯಾವ ಥರ ಆಗುತ್ತೆ ಮತ್ತು ಮೊದಲಿಗೆ ಎಲ್ಲಿ ಬರುತ್ತೆ, ಅದಾದ ನಂತರ ಯಾರಿಗೆ ಹೇಗೆ ಜಮಾ ಆಗುತ್ತೆ ಅದನ್ನೆಲ್ಲ ಇರುತ್ತೆ. ಅದನ್ನೇ ನಮಗೆ ಬೇಡ. ಸೊ ಹೋಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೂರು ಒಂಥರ ಟಿಕ್ ಇದಾವಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ, ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಾವು ಡೆಸ್ಕ್ಟಾಪ್ ಸೈಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈಗಾಗಲೇ ಇದು ಡೆಸ್ಕ್ಟಾಪ್ ಸೈಟ್ ಮೇಲಿದೆ, ಅಂದರೆ ನಮಗೆ ಒಂಥರ ರಿಪೋರ್ಟ್ ಕ್ಲಿಯರಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾವಿಲ್ಲಿ ವಿಲೇಜ್ ಲಿಸ್ಟ್ ಮೇಲೆ, ವಿಲೇಜ್ ವೈಸ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ನಂತರ ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. 2022 ಹಾಗೂ 23, 24ನ್ನು ಆಯ್ಕೆ ಮಾಡ್ಕೊಳ್ಬೇಕು. ಇದಾದ ನಂತರ ಇಲ್ಲಿ ನಮಗೆ ಮುಂಗಾರು ಹಂಗಾಮಿಗನಿಂದ ಬರಗಾಲ ಬಂದಿರೋದ್ರಿಂದ ನಾವಿಲ್ಲಿ ಮುಂಗಾರನ್ನು ಆಯ್ಕೆ ಮಾಡ್ಕೊಳ್ಬೇಕು. ಮುಂಗಾರು ಆಯ್ಕೆ ಮಾಡ್ಕೊಂಡ ನಂತರ ವಿಪತ್ತಿನ ವಿಧ ಏನಿದೆಯಲ್ಲ, ಸೊ ಬರಗಾಲ ಆಗಿ ಆಯ್ಕೆ ಮಾಡ್ಕೊಳ್ಬೇಕು. ಇಲ್ಲಿ ಎರಡು ಆಪ್ಷನ್ಸ್ ಇದ್ದಾವೆ ನಿಮಗೆ, ಒಂದು ಬರ, ಇನ್ನೊಂದು ಪ್ರವಾಹ ಅಥವಾ ಫ್ಲಡ್ ಅಂತ ನಾವು ಕರಿತೀವಿ. ಡ್ರೋಟ್ ಬರಗಾಲ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಸೊ ಅವರು ಒಂದು ಜಿಲ್ಲೆ ಯಾವುದಂತ ಅಂದರೆ ಒಂದು ಮೆಸೇಜ್ ಮಾಡಿದ್ದಾರೆ ಅವರು, ಏನಂತ ಹೇಳಿ ನಾವು ನೋಡೋಣ. ಅವರು ಜಿಲ್ಲೆ ಯಾವುದಂತಂದರೆ, ಇವ್ರ ಜಿಲ್ಲೆ ಯಾವುದು ಅಂತಂದರೆ ಡಿಸ್ಟಿಕ್ ಬೆಳಗಾಂ, ರಾಯಬಾಗ, ಕುಡಚಿ ವಿಲೇಜ್ ಅಂತೇಳಿ. ಬೆಳಗಾಂ ಮೇಲೆ ನಾವು ಕ್ಲಿಕ್ ಮಾಡೋಣ. ಡಿಸ್ಟಿಕ್ ಮೇಲೆ ಬೆಳಗಾಮು, ಓಕೆ. ರಾಯಬಾಗ್ ಇದೆ, ರಾಯಬಾಗ್ ಇದೆ, ಕುಡಚಿ, ಹುಬ್ಳಿ ಕುಡಚಿ ಅಂತಿದೆ. ಓಕೆ, ಇಲ್ಲಿ ನಾವು ಕುಡಚಿ ಇದರಲ್ಲಿ ಯಾವುದು ಅಂತಂದರೆ ಯರಬಟ್ಟಿ ಮೇಲೆ ಕ್ಲಿಕ್ ಮಾಡಬೇಕು. ಗೆಟ್ ರಿಪೋರ್ಟ್ ಮೇಲೆ ನಾವೀಗ ಕ್ಲಿಕ್ ಮಾಡೋದು. ಇಲ್ಲಿ ನೋಡಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲರದ್ದು ಇಲ್ಲಿ ಎಲ್ಲರದ್ದು ಇದೆ. ಇಲ್ಲಿ ಪರಿಹಾರ ID ಇದೆ. ಇದರಲ್ಲಿ ಸಕ್ಸಸ್ಫುಲ್ ಆಗಿರೋರು ತುಂಬ ಜನ ಇದ್ದಾರೆ.
ಸೊ ಇವ್ರು ನಮಗೆ ತಿಳಿಸಿದ ಹಾಗೆ ಇವರಿಗೆ ಅಮೌಂಟ್ ಬಂದಿಲ್ಲ. ಬಟ್ ಇಲ್ಲಿ ಎಲ್ಲ ಲಿಸ್ಟ್, ವಿಲೇಜ್ ಲಿಸ್ಟೆಲ್ಲ ಇದೆ. ಇದು ಇಷ್ಟು ಜನರಲ್ಲಿ ನಮಗೆ ಇಲ್ಲಿ ಯಾರ್ಯಾರಿಗೆ ಜಮಾ ಆಗಿದೆ ಹಾಗೂ ಕಳೆದ ಕಂತು ಯಾರ್ಯಾರಿಗೆಲ್ಲ ಬಂದಿದೆ ಅಂಥೇಳಿ ನಾವಿಲ್ಲಿ ಚೆಕ್ ಮಾಡ್ಕೊಳ್ಬೋದು. ಸೊ ನಾವು ಇಲ್ಲೇನು ಮಾಡೋಣ, ಈಗ ಮತ್ತೆ ಬ್ಯಾಕ್ ಹೋಗೋಣ. ಇಲ್ಲಿ ವಿಲೇಜ್ ಲಿಸ್ಟಲ್ಲಿ ಎಲ್ಲರ ಹೆಸರು ಇದೆ. ಈಗ ನಾವು ಹಿಂದೋಗಿ ಇಲ್ಲೇನಿದೆಲ್ಲ ಪರಿಹಾರ ಮೇಲೆ ಇನ್ನೊಂದು ಸರಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ನ್ಯೂ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನ್ಯೂ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ 2023-24, ಅದಾದ ನಂತರ ಮುಂಗಾರು ಹಂಗಾಮು, ಅದಾದ ನಂತರ ಇಲ್ಲಿ ಬರಹಾರ ಗೆಟ್ ಡೇಟಾ ಮೇಲೆ ಕ್ಲಿಕ್ ಮಾಡಿ FID ಮೂಲಕ ನಾವು ರೈತರದೊಂದು ಡೀಟೇಲನ್ನು ತೆಗೆಯೋದನ್ನು ನೋಡಬೇಕು. ಈಗ ನಾನು FID ಇಲ್ಲಿ ಟೈಪ್ ಮಾಡಿದ್ದೆ, ಕಾಪಿ ಮಾಡಿದ್ದೆ, ಇಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ಡೀಟೇಲ್ಸನ್ನು ಇದನ್ನು ಓಕೆ, ಇವರಿಗೆ ಯಾವುದು ಆಗಿದೆ ಜಮಾ, ಅಪ್ರೂವ್ಡ್ ಆಗಿದೆ. ಇವರಿಗೆ ಹಣ ಬಂದಿಲ್ಲ, ಆದರೆ ಜಮಾ ಆಗಿದೆ. ಇಲ್ಲಿ ನಾವು ನೋಡ್ಬೋದು ಎದೆ ಎಷ್ಟೆಷ್ಟಿಗಿದೆ ಅಂತಂದರೆ ಎಲ್ಲ ಅಪ್ರೂವ್ಡ್ ಆಗಿದೆ, ಇನ್ನೂ ಪೇಮೆಂಟ್ ಇವ್ರ ಖಾತೆಗೆ ಬಂದಿಲ್ಲ ಅಂತ ಹೇಳಿ ಹೇಳಿದರು. ಈ ಒಂದು ಪರಿಹಾರ ಐಡಿಗೆ ಏನಿದೆ, ಬೆಳಗಾಮು, ರಾಯಬಾಗ್ ಇದೆ, ಯರಬಟ್ಟಿ ಇದೆ, ಶುಗರ್ ಕೇನ್ ಇದೆ. ಬೆಳೆ ನಷ್ಟ ಎಷ್ಟಾಗಿದೆ ಅಂತಂದರೆ ಓಕೆ, ಇವ್ರದ್ದು ನಾವು ಸರ್ವೆ ನಂಬರ್ ಮೇಲೆ ಕೂಡ ಒಂದು ಚೆಕ್ ಮಾಡೋಣ. ಇದು ಯಾವುದು, ಬೆಳಗಾಮು, ರಾಯಬಾಗು, ಯರಬಟ್ಟಿ 12/4, ಇದ್ರ ಮೇಲೆ ಚೆಕ್ ಮಾಡೋಣ ನಾವು. ಸರ್ವೆ ನಂಬರ್ ಬೇಡ, ಇಲ್ಲಿ ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕ್ಲಿಯರ್ ಆಯಿತು. ಕ್ಲಿಯರ್ ಆದ ನಂತರ ಇಲ್ಲಿ ನಾವು ಇಲ್ಲಿ ಸರ್ವೆ ನಂಬರ್ ಈಗ ಜಿಲ್ಲೆ ಯಾವುದು, ಬೆಳಗಾವಿ, ತಾಲೂಕು ಯಾವುದು, ರಾಯಬಾಗ್ ಇದೆಯಲ್ಲ, ತಾಲೂಕು ರಾಯಬಾಗು. ಅದಾದ ನಂತರ ಹುಬ್ಬಳ್ಳಿ, ಕುಡಚಿ ವಿಲೇಜು, ಯರಬಟ್ಟಿ, ಯರಬಟ್ಟಿ ಅಂತ ವಿಲೇಜು, ಸಿದ್ದಾಪುರ, ಯರಬಟ್ಟಿ, ಯಬರಟ್ಟಿ, ಯಬರಟ್ಟಿ. ಸರ್ವೆ ನಂಬರ್ ಏನಿದೆ 12 ಇದೆ. ಇದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇದರಲ್ಲಿ ಅವ್ರದ್ದು ಸರ್ವೆ ನಂಬರ್ 4 ಇದೆ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಇವ್ರದ್ದು ಏನಿದೆ ಅಂತಂದರೆ, ಫಾರ್ ಎಕ್ಸಾಂಪಲು FID ತುಂಬ ಇದ್ದಾವೆ. ಆಧಾರ್ ನಂಬರು ಒಂದೇ FIDಗೆ ನಮಗೆ ಕಳಿಸಿರೋದು ಈ FID ನೋಡಬೇಕಾಗಿರೋದು. ಅಂದರೆ ಇಲ್ಲಿ ಇಲ್ಲ, ಮೇಲ್ಗಡೆ 9922. ಓಕೆ, ಇವ್ರಿಗೆ ಕೂಡ ಜಮಾ ಆಗುತ್ತೆ. ಸದ್ಯಕ್ಕೆ ಇವ್ರಿಗೆ ಇನ್ನೂ ಜಮಾ ಆಗಿಲ್ಲ, ಯಾಕಂದರೆ ಅಪ್ರೂವ್ಡ್ ಇದೆ ಅಂತಂದರೆ ಖಂಡಿತವಾಗಿಯೂ ಈ ಒಂದು ವಾರದಲ್ಲಿ ಹಣ ಜಮಾ ಆಗುತ್ತೆ ಇವರಿಗೂ ಸಹ. ಈ ರೀತಿಯಾಗಿ ಇಲ್ಲಿ ಯಾರ್ಯಾರಿಗೆ ಅಪ್ರೂವ್ಡ್ ಅಥವಾ ಇಲ್ಲಿ ಆಲ್ರೆಡಿ ಅಮೌಂಟ್ ತೋರಿಸ್ಬೇಕು. ಫಾರ್ ಎಕ್ಸಾಂಪಲ್ ನಾವು ಇನ್ನೊಂದು ಬೇರೆ ಬೇರೆ ಡಿಸ್ಟಿಕ್ಕನ್ನು ಇದರಲ್ಲಿ ಇನ್ನೊಬ್ರದ್ದು ಸ್ವಲ್ಪ ರಾಮದುರ್ಗದಲ್ಲಿ ತೊಗೊಂಡ್ರೆ, ನಾವು ಯಾರ್ದೋ ಒಂದು ಎಕ್ಸಾಂಪಲ್ ನಾವು ತೊಗೊಂಡ್ರೆ ಇಲ್ಲಿ ಏನೂ ಡೇಟಾ ಇಲ್ಲ. ಇಲ್ಲಿ ಸರ್ವೆ ನಂಬರ್ ಹೆಂಗಿರ್ತವೆ ಅಂತಂದರೆ ಒಂದು ಯಾವುದೋ ಸರ್ವೆ ನಂಬರ್ ಟೈಪ್ ಮಾಡಬೇಕು. ಸುಮಾರು 100 ಸರ್ವೆ ನಂಬರ್ ಎಲ್ಲರದ್ದು ಇರುತ್ತೆ.
ಇದೆ. ಇದರಲ್ಲಿ ಎಷ್ಟಿದಾವೆ ಸರ್ವೆ ನಂಬರ್? ಓಕೆ, ಈ 100 ಸರ್ವೆ ನಂಬರ್ದು. ಓಕೆ, ಈಗ ನಾವು ಎಕ್ಸಾಂಪಲ್ ಬೇರೆಯವ್ರದ್ದು ನೋಡೋಣ. ಅವ್ರದ್ದು ಜಮಾ ಆಗಿರೋದು ತೋರಿಸಿಲ್ಲ ಅಂತಂದರೆ ಬೇರೆಯವ್ರದ್ದು, ಈಗ ನಮ್ಮದೇ ನಾನು ಉದಾಹರಣೆಗೆ ನೋಡ್ತಾ ಇದ್ದೀನಿ. ಸೊ ನಮ್ಗೆ ಈಗ ಜಮಾ ಆಗಿದೆ ಆಲ್ರೆಡಿ. ಓಕೆ, ನಮಗೆ ಜಮಾ ಆಗೋ ತೋರಿಸುತ್ತೆ, ಅವ್ರಿಗೆ ತೋರಿಸ್ತಾ ಇಲ್ಲ. ಓಕೆ, ನಮಗೆ ಈಗಾಗಲೇ ಜಮಾ ಆಗಿರ್ತಕ್ಕಂಥದ್ದು 2000 ರೂಪಾಯಿ ಈಗಾಗಲೇ ಜಮಾ ಆಗಿದೆ. ಸೊ ಅವರಿಗೂ ಕೂಡ ಜಮಾ ಆಗುತ್ತೆ. ಅಪ್ರೂವ್ಡಲ್ಲಿ ಇರಬೇಕು. ಸ್ಟೇಟಸನ್ನು ನೋಡಿರಿ, ನಾವು ಇಲ್ಲಿ ಅಪ್ರೂವ್ಡ್ ಅಂತೇಳಿ ಬಂತು. ಇಲ್ಲಿ ನಮ್ಮದು ಎಲ್ಲ ಅಪ್ರೂವ್ಡ್ ಅಂತ ಬಂದಿಲ್ಲ, ಬಟ್ ಆಲ್ರೆಡಿ ಏನಾಗಿದೆ ಅಂತಂದರೆ ನಮಗೆ 2000 ರೂಪಾಯಿಗಳು ಈಗಾಗಲೇ ಜಮಾ ಆಗಿದೆ. ಈಗ ಇವತ್ತು ಮಧ್ಯಾಹ್ನ ಒಂದು ಮೆಸೇಜನ್ನು ನಾವು ನೋಡಿದ ಹಾಗೆ ನಮ್ಗೆ ಏನಾಗಿದೆ ಅಂದರೆ 18,400 ರೂಪಾಯಿಗಳು ಬಂದಿವೆ. ಅಂದರೆ ಪ್ರತಿ ಎಕರೆಗೆ ನಾವು ಲೆಕ್ಕಾಚಾರ ಮಾಡಿದಾಗ 6,133 ರೂಪಾಯಿ ಪ್ರತಿ ಎಕರೆಗೆ ಒಂದು ಬರಗಾಲ ಮೊತ್ತವನ್ನು ಜಮಾ ಮಾಡಿದ್ದಾರೆ. ಹಾಗೂ ಸ್ವಲ್ಪ ಹೆಚ್ಚಿಗೆ ಜಮಾ ಆಗಬೇಕಾಗಿತ್ತು, ಯಾಕಂದರೆ ಈಗ 7,100 ರೂಪಾಯಿ ಏನಿದೆ ಅಲ್ಲ, ಸೊ ಮಳೆ ಆಶ್ರಿತ ನೀರಾವರಿಗೆ ಆ ಥರ ಆಗಬೇಕಾಗಿತ್ತು. ಸ್ವಲ್ಪ ಕಡಿಮೆ ಹಣ ಒಂದು ಬರಗಾಲ ಪರಿಹಾರದಲ್ಲಿ ಜಮಾ ಆದರೂ ಸಹ ಒಟ್ಟಾರೆ ಎಲೆಕ್ಷನ್ ದಿವಸನೇ ಒಂದು ಚುನಾವಣೆ ನಡೀತಿದೆ ಇವಾಗ ಉತ್ತರ ಕರ್ನಾಟಕದ ಭಾಗಗಳಲ್ಲಿ. ಅದೇ ರೀತಿ ಈಗ ಹಣ ಕೂಡ ರೈತರ ಖಾತೆಗೆ ಬಂದಿರುವುದು ತಮ್ಮೆಲ್ಲರಿಗೆ ಖುಷಿ ವಿಚಾರ. ನಿಮಗೂ ಯಾವುದೇ ರೀತಿ ತೊಂದರೆ ಇದ್ದಲ್ಲಿ ಈಗ ಒಬ್ಬ ರೈತರು ನಮ್ಗೆ ಹೇಳಿದ್ರಲ್ಲ, ಅವ್ರದ್ದು ನೋಡ್ಬೋದು ನೀವು, ಅಮೌಂಟ್ ತೋರಿಸ್ತಾನೇ ಇಲ್ಲ ಅವ್ರದ್ದು. ಇಲ್ಲಿ ಜಸ್ಟ್ DBT status ಏನಿದೆ ಅಲ್ಲ, ಜಸ್ಟ್ ಅಪ್ರೂವ್ಡ್ ಅಂತ ಇದೆ, ಇನ್ನೂ ಹಣ ಜಮಾ ಆಗೋದು ತೋರಿಸಿಲ್ಲ. ಈ ರೀತಿ ಕೆಲವೊಬ್ಬರು ತೊಂದರೆ ಇರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನಿಮಗೂ ಈ ಥರ ಸ್ಟೇಟಸ್ ನೋಡಿದಲ್ಲಿ ಇಲ್ಲಿ ನೀವೇನಿದೆ ಅಲ್ಲ, ಹಣ ಸಂದಾಯ ವಿವರಗಳ ಮೇಲೆ ಏನಿದೆಯಲ್ಲ ಅಲ್ಲಿ ಒಂದು ಈ ಸ್ಟೇಟ್ ಬ್ಯಾಂಕ್ ಬ್ಯಾಂಕಿನ ಹೆಸರು ಮತ್ತು ಎಷ್ಟು ಜಮಾ ಆಗಿದೆ ಅಂತೇಳಿ ಅಮೌಂಟ್ ಬಂದಿದ್ದರೆ ಮಾತ್ರ ಈಗ ಎರಡನೇ ಕಂತು ಕೂಡ ಬರುತ್ತೆ. ನಾವು ಈಗಾಗಲೇ ಸಾಕಷ್ಟು ನಮ್ಮ ಲೇಖನಗಳಲ್ಲಿ ನಾವು ಹೇಳಿದ್ದೀವಿ. ಈಗ ಅದು ಒಂದು ಬಂತಂದರೆ ಈಗಿನ ಕಂತು ಕೂಡ ನಿಮಗೆ ಬಂದಿರುತ್ತೆ, ಇಲ್ಲಂದರೆ ಬಂದಿರೋದಿಲ್ಲ. ನೀವು ಕೂಡ ಚೆಕ್ ಮಾಡಿ, ಅಥವಾ ನಿಮ್ಗೆ ಏನಾದರೂ ತೊಂದರೆಗಳಿದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾವು ಅದನ್ನು ಚೆಕ್ ಮಾಡಿ ಮುಂದಿನ ಒಂದು ವಿಡಿಯೋಗಳಲ್ಲಿ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಇವತ್ತು ಉಳಿದ ಕಳೆದ 2 ದಿನಗಳಿಂದ ಈಗಾಗಲೇ ಜಮಾ ಆಗ್ತಾಯಿದೆ. ಸೊ ನಮ್ಮ ಬಿಜಾಪುರ ಜಿಲ್ಲೆಗೆ ಇವತ್ತು ಮಧ್ಯಾಹ್ನ ಒಂದು ಬೆಳೆ ಪರಿಹಾರ ಅಂದರೆ ಎರಡನೇ ಕಂತು ಉಳಿದ ಮೊದಲು 2000 ಜಮಾ ಆಗಿತ್ತು. ಅದಾದ ನಂತರ ಅದನ್ನು ಬಿಟ್ಟು ಉಳಿದ ಎಷ್ಟು ಅಮೌಂಟ್ ಇದೆಯಲ್ಲ ಈಗ ಜಮಾ ಆಗಿದೆ. ಸೊ ಇತರ ರೈತರಿಗೂ ಕೂಡ ಇದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಗೊತ್ತಿಲ್ಲ ಅಂದರೆ ತಿಳಿಸ್ಕೊಡ್ರಿ. ಹಾಗೂ ನಿಮಗೇನಾರ ತೊಂದರೆಗಳಿದ್ದರೆ ಕಮೆಂಟಲ್ಲಿ ನೀವು ಕಮೆಂಟ್ ಮೂಲಕ ನಮಗೆ ನಿಮ್ಮ ತೊಂದರೆಗಳನ್ನ ಹೇಳ್ಬೋದು. ನಾವು ಅದೇ ರೀತಿ ನಿಮಗೆ ಯಾವ ಥರ ಚೆಕ್ ಮಾಡಬೇಕು ಮತ್ತು ಯಾವ ಥರ ನೋಡಬೇಕು ಅಂತೇಳಿ ನಾವು ಹೇಳ್ತೀವಿ. ಅದಾದ ನಂತರ ಈಗಾಗಲೇ ಇವತ್ತು ಜಮಾ ಆಗಿರೋದನ್ನು ಹೆಂಗೆ ತಿಳಿದುಕೊಂಡ್ರಿ ಅಂತಂದರೆ ಅದಕ್ಕೊಂದು ಆ್ಯಪ್ ಇದೆ, ಕರ್ನಾಟಕ DBT application ಅಂತ ಆ್ಯಪ್ ಬರುತ್ತೆ. DBT ಅಪ್ಲಿಕೇಶನನ್ನು ನೀವು ಇನ್ಸ್ಟಾಲ್ ಮಾಡಬೇಕು, ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿರಬೇಕು. ಸೊ DBT application ಅಂತೇಳಿ ಇದು DBT application.
ಈಗಾಗಲೇ ನಾವು ಒಂದು ಬೆನಿಫಿಷರನ್ನು ನಾವು ಆಲ್ರೆಡಿ ಆ್ಯಡ್ ಮಾಡಿರ್ತೀವಿ. ಇಲ್ಲಿ ನೀವು ಕೂಡ ಬೆನಿಫಿಷರ್ನ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ ನಂತರ ಇಲ್ಲಿ ನಿಮಗೆ ಒಂದು ಪಿನ್ ಕೇಳುತ್ತೆ, ಅಥವಾ ಹೊಸ ಯೂಸರ್ ಇದ್ದರೆ "Click here to new register" ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾವು ಏನು ಮಾಡಿದ್ವಿ ಅಂತಂದರೆ, ಒಂದು ಶಾರ್ಟ್ಕಟ್ ಪಿನ್ನನ್ನು ಜನ್ರೇಟ್ ಮಾಡಿರ್ತೀವಿ. ಜನ್ರೇಟ್ ಮಾಡಿ ನಾವು ಲಾಗಿನ್ ಆಗ್ತಾ ಇರ್ತೀವಿ. ಸೊ ಇದರಲ್ಲಿ "Input subsidy for crop loss" ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮಗೆ ಕಳೆದ, ಅಂದರೆ ಜನವರಿ ತಿಂಗಳಲ್ಲಿ ಜಮಾ ಆಗಿರುವುದನ್ನು ತೋರಿಸಿದೆಯಲ್ಲ, ಆ ಅಮೌಂಟು ಇದರಲ್ಲಿ ನಿಮಗೆ ರಿಫ್ಲೆಕ್ಟ್ ಆಗ್ತಿದೆ ನೋಡಿ. ಫಾರ್ ಎಕ್ಸಾಂಪಲು, 25ನೇ 1ನೇ ತಿಂಗಳಲ್ಲಿ 25ನೇ ತಾರೀಕು 2000 ಅಮೌಂಟು ಯಾವುದಪ್ಪ ಅಂತಂದರೆ, ಇದು ಪರಿಹಾರ input subsidy for crop loss ಇದಿದೆಯಲ್ಲ ಇದು. ಇದೇ ರೀತಿಯಾಗಿ ನಮಗೆ ಆಲ್ರೆಡಿ ಇವತ್ತು ಹಣ ಬಂದರೂ ಕೂಡ ಇದರಲ್ಲಿ ಅಪ್ಡೇಟ್ ಆಗಿಲ್ಲ. ಸೊ ಕಳೆದ ಒಂದು 2-3 ದಿನಗಳಲ್ಲಿ ಅಪ್ಡೇಟ್ ಆಗುತ್ತೆ. ಈ ಥರ ಆದರೂ ಚೆಕ್ ಮಾಡ್ಬೋದು. ಒಂದು ವೇಳೆ ನೀವು ಆನ್ಲೈನ್ ಬ್ಯಾಂಕಿಂಗ್ ಯೂಸ್ ಮಾಡ್ತಿದ್ದರೆ ಅಲ್ಲಿ ನಿಮಗೆ ಅಮೌಂಟ್ ಈಸಿಯಾಗಿ ಬಂದಿರೋದು ಗೊತ್ತಾಗುತ್ತೆ. ಈ ರೀತಿಯಾಗಿ ನೀವು ಕೂಡ ಮೊಬೈಲ್ನಲ್ಲಿ ಚೆಕ್ ಮಾಡ್ಬೋದು. ಹಾಗೂ ಇದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಇತರರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.